ನಮ್ಮ ಅಭಿನಂದನ್ ಅವರು ಎಲ್ಲ ಸೇರಿ ಅಣ್ಣನ ನೆನಪುಗಳು ಕುವೆಂಪು ಅವರು ಬಗ್ಗೆ ಆ ತೇಜಸ್ವಿಯವರು ತೇಜಸ್ವಿಯವರು ಕೂಡ ಕುವೆಂಪು ಅವರಿಗೆ ಸಮನಾದವರು. ಇನ್ನೂ ಅವ್ರ ವೈಚಾರಿಕತೆ ಇನ್ನೂ ಜಾಸ್ತಿ ಇದ್ದವರು. ಅವರ ಅವ್ರು ಬರೆದಂತ ನಾಟಕ ಆಡ್ಸಿದ್ರು. ಇನ್ನೊಂದು ಸಿದ್ಧ ಆಗ್ತಾ ಇತ್ತು ಸ್ಮಶಾನ ಕುರುಕ್ಷೇತ್ರ. ಆ ದೊಡ್ಡೇಗೌಡ ಈಗ ಸ್ಮಶಾನ ಕುರುಕ್ಷೇತ್ರ ಏರ್ಪಾಡು ಮಾಡ್ತಾ ಇದೀವಿ ಕಣಪ್ಪ, ಆಡಿಸ್ಬೇಕು ಅಂತ ಇದ್ರು. ಅದು ಅಷ್ಟರಲ್ಲಿ ಆ ಏನೋ ಈಗ ಆಗೋಯ್ತು. ನಮ್ಗೆ ಅತ್ಯಂತ ದುಃಖಕರವಾದಂಥ ಸಂಗತಿ. ಅವರು ನಮ್ಮ ಸಂಸ್ಥೆಗಳಲ್ಲಿ ಅವ್ರು ಸುಮ್ಮ ಎಷ್ಟು ಎಪ್ಪತ್ತಾರಲ್ಲಿ ಜಾಯಿನ್ ಆದದ್ದವರು. ಎಪ್ಪತ್ತಾರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಮೂವತ್ತೆಂಟು ವರ್ಷ ಸತತವಾಗಿ ಸೇವೆ ಸಲ್ಲಿಸಿದ್ರು. ಅವ್ರ ಅವರಷ್ಟು ಸೇವೆ ಯಾರಿಗೂ ಅಷ್ಟು ಸಿಕ್ಲಿಲ್ಲ. ನನಗೆ ಮೂವತ್ತಾರು ವರ್ಷ ಸಿಕ್ತು. ಅವರೇ ಅತ್ಯಂತ ಹೆಚ್ಚು ಮೂವತ್ತೆಂಟು ವರ್ಷ ಹೈಸ್ಕೂಲ್ಗೆ ಸೇರಿ ಕಾಲೇಜಿಗೆ ಪ್ರಮೋಷನ್ ಆಗಿ ಹೋದವರು. ಅವರು ಪ್ರತಿ ಸಾರಿ ಕುವೆಂಪು ಅವರ ತುಂಬಾ ಅಭಿಮಾನಿಗಳು. ಯಾಕೆ ಅಂದ್ರೆ ಅವ್ರು ಮೈಸೂರಿನಲ್ಲಿ ಅವರ ವಿದ್ಯಾಭ್ಯಾಸ ಎಲ್ಲವೂ ಕೂಡ ಮೈಸೂರಿನಲ್ಲಿ ಆದದ್ರಿಂದ ಅವರು ಮೈಸೂರಿನಲ್ಲಿ ಆ ಒಂದು ಆ ಒಂದು ಗುಂಪೆ ಇತ್ತು ಆ ಕಾಲಕ್ಕೆ. ಮೈಸೂರಿನಲ್ಲಿ ನಾಗವಾರ ಶಿವರಾಮೇಗೌಡರು, ಕಾಳೇಗೌಡರು ನಾಗವಾರ, ಅಲ್ಲಲ್ದೇನೆ ಅಲ್ಲಿ ಸಾಕಷ್ಟು ತೇಜಸ್ವಿ ಅವರ ಸಮಾನ ಅವರು ರಾಮದಾಸ್ ಅವರು, ಆಮೇಲೆ ಜಿ ಎಚ್ ನಾಯಕರು ಅಂಥವರೆಲ್ಲ ವೈಚಾರಿಕತೆ ಇದ್ದವರು. ಕುವೆಂಪು ಅವರನ್ನ ಮೈಗೂಡಿಸ್ಕೊಂಡಿದ್ದವರು ಅವರು ಅವ್ರ ತತ್ವಗಳನ್ನ. ಆ ಮತ್ತೆ ಮನೋಹರ್ ಲೋಹಿಯಾ, ರಾಮ್ ಮನೋಹರ್ ಲೋಹಿಯಾ, ಇದು ಗೋಪಾಲ್ ಗೌಡ್ರು, ಇವರೆಲ್ಲ ವೈಚಾರಿಕತೆಯನ್ನ ಮೈಗೂಡಿಸ್ಕೊಂಡಿದ್ದಂಥವ್ರು. ಅಲ್ಲಿ ವಿಚಾರ ಒಂದು ಒಂದು ಗುಂಪೆ ಇತ್ತು ಮೈಸೂರಿನಲ್ಲಿ. ಅದನ್ನ ಇಲ್ಲಿ ಚನ್ನಪಟ್ಟಣಕ್ಕೆ ತರಬೇಕು ಅಂತೇಳಿ ಅವ್ರೆಷ್ಟು ವೈಚಾರಿಕತೆ ಇತ್ತು ಅಂತಂದ್ರೆ, ಅವ್ರ ಜೊತೆಗೆ ನಾಗವಾರದಲ್ಲಿ ಒಂದು ಕ್ರಾಂತಿನೇ ಮಾಡಿದ್ರು. ಆ ಮದುವೆ ಸಮಾರಂಭಗಳು ಅವು ಇವು ಎಲ್ಲ ಇದ್ವಲ್ಲ, ಅವ್ರನ್ನೆಲ್ಲ ಮಾಡ್ಕೊಂಡಿಲ್ಲ. ಸಾಮೂಹಿಕ ಮದುವೆ, ಸರಳ ಮದುವೆ, ಐದು ಜನ ಸೇರಿ ಅಂಕಯ್ಯನವರು, ನಮ್ಮ ಶಂಭುಗೌಡರು, ಕಾಡೇನವರು, ಸಿದ್ದಪ್ಪ ಅವರು, ಐದು ಜನ. ಆ ಇದು ಕುವೆಂಪು ಮಂತ್ರಮಾಂಗಲ್ಯ. ಆ ಯಾರು ರಂಗನಾಥ್ ಅವರು ಬಂದಿದ್ರು, ಲಂಕೇಶ್ ಅವರು ಬಂದಿದ್ರು. ಇದರಲ್ಲಿ ನಡೆದದ್ದು ಯಾವ್ದ್ರಲ್ಲಿ, ಗಾಂಧಿ ಭವನ ಅಲ್ಲ, ಇದು ಪಾಲಿಟೆಕ್ನಿಕಲ್ನಲ್ಲಿ ನಡೀತು. ಆ ಥರ ಅಷ್ಟೊಂದು ವೈಚಾರಿಕತೆ ಆ ಕಾಲಕ್ಕೆ. ಈಗಲೂ ಕೂಡ, ಈಗ ಒಂದು ನಲ್ವತ್ತು ವರ್ಷದ ಹಿಂದಿನ ಮಾತಿದು, ಈಗಲೂ ಕೂಡ ಯಾರು ಅದಕ್ಕೆ ಒಪ್ಪಲ್ಲ. ಇಂಥ ವೈಜ್ಞಾನಿಕ ಕಾಲದಲ್ಲೂ ಕೂಡ ಅವರು ಅಷ್ಟೊಂದು ಆ ಒಂದು ಕ್ರಾಂತಿಕಾರಿ ಮನೋಭಾವ ಇತ್ತು. ಸಮಾಜದ ಸಮಾಜದ ಇದನ್ನೆಲ್ಲ ನೋಡಿ ಅವರು ತುಂಬಾನೇ ಸಂಕಟ ಪಡೋರು. ಏನಪ್ಪಾ ಈ ತರ ಎಲ್ಲ ಕರಪ್ಷನ್ನು, ಇದು ಮೋಸ ಮೋಸ ಅದು ಇದು ಇದೆಲ್ಲ ಜನಗಳು ಈ ತರ ಮಾಡ್ತಾರೆ ಅಂತ ಅಂತಂದ್ರೆ ಅವ್ರ ಮನಸ್ಸಿನಲ್ಲಿ ಸಾಕಷ್ಟು ನೊಂದ್ಕೊಳ್ಳೋರು. ಆ ಕುವೆಂಪು ದಿನಾಚರಣೆ ಯಾವಾಗ್ಲೂ ಡಿಸೆಂಬರ್ ಇಪ್ಪತ್ತೊಂಬತ್ತು ಬರ್ತಾ ಇದೆ, ಬರ್ತಿತ್ತು. ಆವಾಗ ಅವ್ರು ಏನಾದ್ರೂ ಒಂದು ಕಾರ್ಯಕ್ರಮ ಮಾಡ್ತಾನೆ ಇದ್ರು. ಯಾವ್ದಾದ್ರು ನಾಟಕ ಅಥವಾ ಅವರ ಬಗ್ಗೆ ಯಾವ್ದಾದ್ರು ಒಂದು ಸಣ್ಣ ಪುಸ್ತಕ ಪ್ರಿಂಟ್ ಮಾಡಿಸ್ಕೊಡೋದು, ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ರು. ಕುವೆಂಪು ಅವರು ಬಹಳ ವೈಚಾರಿಕತೆ ಇದ್ದವರು. ಅವ್ರ ಜನ್ಮ ದಿನಾಂಕವನ್ನ, ದಿನವನ್ನ ವೈಚಾರಿಕ ದಿನಾಂಕ ದಿನ ಅಂತಲೇ ಮಾಡ್ತಾ ಇದ್ರು. ನೋಡಿ, ಇಲ್ಲಿ ಜಲಗಾರ ಇದೆ. ಈ ಜಲಗಾರದಲ್ಲಿ ಒಂದೆರಡು ಇದನ್ನ ಹೇಳ್ತೀನಿ ನಿಮ್ಗೆ, ನೀವು ಓದಿ ಹೇಗಿದೆ ಅಂತ ಅಂದ್ಬಿಟ್ಟು. ಅದು ಓದಿದ್ರೆ ಮುಗಿವರೆಗೂ ನೀವು ಅದನ್ನ ನಿಮ್ಗೆ ಇಡುವಂಗಿಲ್ಲ, ಆ ತರ ಇದೆ. ನೀವು ಆ ತರ ಬೆಳೆಸ್ಕೋಬೇಕು. ಜಲಗಾರ ಅಂದ್ರೆ ನಿಮ್ಗೆ ಗೊತ್ತು, ಸ್ವಚ್ಛಗೊಳಿಸುವಂತವನು. ಆ ಅಲ್ಲಿ ಊರ್ನ ಅವನು ಯಾವಾಗ್ಲೂ ಕಾಯಕ. ಅವನ ಕೆಲಸ ಏನಪ್ಪಾ ಅಂದ್ರೆ ಸ್ವಚ್ಛ ಮಾಡೋದು ಅಷ್ಟೇ.
ಆ ಆಗ ಅಲ್ಲಿ ದೇ ದೇವಸ್ಥಾನ ದೇವ ಜಾತ್ರೆ ನಡೀತಾ ಇರ್ತದೆ. ಜಾತ್ರೆ ನಡೀತಾ ಇರ್ಬೇಕಾದ್ರೆ ಸಲ ಒಂದೆರಡು ಇನ್ಸಿಡೆಂಟ್ ಹೇಳ್ತೀನಿ. ಒಬ್ಬ ರೈತ ಆ ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ತುಟ್ಕೊಂಡು ಹಣ್ಣು ಕಾಯಿ ತಗೊಂಡು ಹೂವು ತಗೊಂಡು ಹೋಗ್ತಾ ಇರ್ತಾನೆ. ಜಲಗಾರ ಅವನ ಕೆಲಸ ಅವ್ನು ಮಾಡ್ತಾ ಇರ್ತಾನೆ. ಯಾಕಪ್ಪ ನೀನು ದೇವಸ್ಥಾನಕ್ಕೆ ಬರೋಲ್ವೇ, ಜಾತ್ರೆಗೆ ಬರೋಲ್ವೇ ಅಂತ ಕೇಳ್ತಾನೆ. ಆಗ ಜಲಗಾರ ಏನ್ ಹೇಳ್ತಾನೆ ಅಂದ್ರೆ, ಏನಪ್ಪ ನೀನು ಉಳ್ತೀಯಲ್ಲ ಗರೆ, ಅದ್ರಲ್ಲಿ ಶಿವನ್ ಕಾಣಾರ್ಯಾ, ನೀನ್ ಅಲ್ಲಿಗೆ ಹೋಗೇ ನೋಡ್ಬೇಕಾ, ನೀ ಬಿತ್ತುವಂತ ಬೆಳೆಯಲ್ಲಿ ಶಿವನ್ ಕಾಣಲ್ವೇ, ಜಾತ್ರೆಗೆ ಹೋಗ್ಬೇಕೆ ಅಂತ ಹೇಳ್ತಾನೆ ಲೆಕ್ಕ ನೋಡಿ. ಆಮೇಲೆ ಇನ್ನೊಂದು ಇನ್ಸಿಡೆಂಟು ಆ ಕೊನೆಯಲ್ಲಿ ಬರತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಅವರೇ ಅವರೇ ಹೇಳ್ತಾರೆ, ಶಿವ ಕುರೂಪಿ ಅಂತೇಳಿ ಆತನಿಗೆ ಅವನ ಸೌಂದರ್ಯ ಮಾಡ್ಲಿಕ್ಕೋಸ್ಕರ ಅವನಿಗೆ ಆ ಏನು ಚಂದ್ರನನ್ನು ಮುಡಿಸಿದ್ರು. ಮತ್ತೆ ಅವನು ಆ ಅವನನ್ನ ಶುದ್ಧಗೊಳಿಸಕ್ಕೋಸ್ಕರ ಗಂಗೆಯನ್ನು ತೋಡ್ಸಿದ್ರು. ಆತರ ಅದ್ರಲ್ಲಿ ಬರುತ್ತೆ. ನಾನು ಹಿಂದೆ ಓದೋದು ಮರ್ತೋಗಿದೆ, ಬಹಳ ಸ್ಪಷ್ಟವಾಗಿದೆ, ಚೆನ್ನಾಗಿದೆ, ಓದಿ. ಆಮೇಲೆ ಆ ಈಗ ಆಮೇಲೆ ಹೇಳ್ತಾರೆ, ಆ ದೇವರು ಅಲ್ಲಿ ಆ ಶಿವ ಎಲ್ಲಪ್ಪ ಇದ್ದನೋ, ಜೋಯಿಷ್ಯರೆಲ್ಲ ಶಿವನನ್ನ ಹೊರಕ್ ನೂಕಿ ಜೋಯಿಷ್ಯರು ಸೇರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದ್ರಲ್ಲಿದೆ ಅದು ಪುಸ್ತಕದಲ್ಲಿ ಓದ್ ನೋಡಿ. ಆ ಜೋಯಿಷ್ಯರು ಅಂದ್ರೆ ಪೂಜಾರಿಗಳದೇ ಆಗೋಗಿದೆ ಅಲ್ಲಿ, ದೇವ್ರ ಶಿವ ಅಲ್ಲಿಲ್ಲ, ಶಿವನನ್ನ ಹೊರಕ್ ದೂಡಿ ಆ ಜೋಯಿಷ್ಯರಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಅವ್ರು ಹೇಳ್ತಾ ಹೋಗೋ ಪ್ರತಿಯೊಂದು ಕೂಡ ಅದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನೋಡಿ, ಸಮಾಜಕ್ಕೆ ಹಿಡಿದಂತ ಕನ್ನಡಿ ಅದು. ಆಮೇಲೆ ಆ ಒಬ್ಬ ಕುರುಡ ಕಾಸು ಕೇಳ್ಕೊಂಡು ಹೋಗ್ತಾ ಇರ್ತಾನೆ, ಅದೇ ಅಲ್ಲಿ ಅದ್ರಲ್ಲಿ ಒಂದು ಬರುತ್ತೆ. ಆಗ ಆ ಈ ಬ್ರಾಹ್ಮಣರು ಹೋಗ್ತಾ ಇರ್ತಾರೆ, ಏಯ್ ಅವನು ಯಾವ್ದೋ ಪಾಪ, ಯಾವ ಕಾಲದಲ್ಲೂ ಪಾಪ ಮಾಡಿರೋ ಅವ್ನು ಕುರುಡಾಗವನೆ, ಏಯ್ ಹೋಗೋ ಅಂತ ದೂರಕ್ಕೆ ತಳ್ತಾರೆ. ಆಮೇಲೆ ಈ ಇದು ರೈತ ಹೋಯ್ತಾ ಇರ್ತಾನಲ್ಲ, ಅವನು ಒಂದ್ ರೂಪಾಯಿ ಕೊಡ್ತಾನೆ ಅವ್ರಿಗೆ. ಈ ತರ ಅದನ್ನು ಓದ್ ನೋಡಿ, ಅದಾಯ್ತಾ. ಹಾಗೆ ಸ್ಮಶಾನ ಕುರುಕ್ಷೇತ್ರ ಅದಂತೂ ಇನ್ನೂ ಆ ತುಂಬಾ ಚೆನ್ನಾಗಿದೆ ಅದು. ಅಲ್ಲಿ ಸ್ಮಶಾನ ಕುರುಕ್ಷೇತ್ರ ಮುಗಿದಾಗ ಆ ಅದು ಕೌರವ ಕಡೆಯವರು ಕೌರವರ ಕಡೆಯವ್ರು ನೋಡ್ಕೋತಾ ಇರ್ತಾರೆ, ಆ ಪಾಂಡವ್ರ ಕಡೆಯವ್ರು ಪಾಂಡವ್ರ ಕಡೆಯವ್ರು ನೋಡ್ಕೋತಾ ಇರ್ತಾರೆ. ಆ ಅಲ್ಲಿ ಎಲ್ಲರೂ ನರಳಿ ಸ ಒದ್ದಾಡ್ತಾ ಇರ್ತಾರೆ, ಸತ್ತೋದವರು, ಕೈ ಕಳ್ಕೊಂಡವರು, ಕಾಲ್ ಕಳ್ಕೊಂಡವರು, ಗಾಯ ಆದವರು, ಅವರೆಲ್ಲ. ಇಬ್ಬರು ಬರ್ತಾರೆ, ಒಬ್ಳು ತಾಯಿ ಆ ಮಗ ಮಗನ ಹುಡುಕೋ ಬರ್ತಾರೆ, ಇನ್ನೊಬ್ಳು ಗಂಡನ ಹುಡುಕೋ ಬರ್ತಾರೆ. ಆಗ ಅವರಿಬ್ರು ಅವ್ರು ಮಾತಾಡ್ಕೋತಾರೆ, ಸಂಭಾಷಣೆ ನಡೆಯುತ್ತೆ. ಏನು ಅಂದ್ರೆ, ಯಾರು ನೀವು, ನೀನ್ ಯಾರ ಕಡೆಯವರು, ನೀನ್ ಯಾರ ಕಡೆಯವರು ಅಂತ ಕೇಳ್ಕೊಬರ್ತಾರೆ. ಆಗ ಆ ಪಾಂಡವ್ರ ಕಡೆಯವರು, ಇವಳು ಕೌರವರ ಕಡೆಯವರು, ಇವ್ರ ಮೊಮ್ಮಗನ್ನ ಅವನ ಗಂಡನೇ ಹೊಡೆದು ಉಳಿಸಿರ್ತಾನೆ. ಆಗ ಅವರು ಅಲ್ಲಿ ಏನು ಪ್ರತಿಪಾದನೆ ಮಾಡೋದು ಅಂತಂದ್ರೆ, ಯಾವುದೇ ಆಗ್ಲಿ ಯುದ್ಧ, ಯಾರೋ ಮಾಡೋ ಯುದ್ಧ ಸಾಮಾನ್ಯ ಜನಕ್ಕೆ ನೋವು ಉಂಟು ಮಾಡುತ್ತೆ ಅನ್ನುವಂಥದ್ದು ಅಂತತ್ತಾರೆ. ಆಮೇಲೆ ಆಮೇಲೆ ಆ ಹುಡುಕಿ ಹುಡುಕಿ ನೋಡ್ತಾ ಇರ್ತಾರೆ, ಪಾಂಡವರ ಕಡೆಯವ್ರಿಗೆ ಪಾಂಡವರು ನೀರ್ ಕೊಡ್ತಾ ಇರ್ತಾರೆ, ಆ ಕೌರವರ ಕಡೆಯವ್ರಿಗೆ ಕೌರವರು ನೀರ್ ಕೊಡ್ತಾ ಇರ್ತಾರೆ ಕುಡಿಯೋಕೆ. ಆಮೇಲೆ ಆ ಕೊನೆಯಲ್ಲಿ ಹೇಳ್ತಾನೆ ಮಹಾರುದ್ರ, ಹಾ ಎಲ್ಲ ಪಾಪ ಪುಣ್ಯಗಳು ನಿನ್ನೆಡೆಗೆ ನಿನ್ನೆಡೆಗೆ, ಎಲ್ಲ ಕರ್ಮ ಕಾಂಡಗಳು ನಿನ್ನೆಡೆಗೆ ನಿನ್ನೆಡೆಗೆ ಅಂತ ಬರುತ್ತೆ, ಎಲ್ಲವೂ ಕೂಡ ನಿನಗೆ ಸೇರಿದ್ದು, ಯಾರು ಯಾರಿಗೂ ಅಲ್ಲ ಅಂತ ಅಂದ್ಬಿಟ್ಟು ಅದು ತುಂಬಾ ಸ್ವ ಚೆನ್ನಾಗಿದೆ ಅದು ಸ್ಮಶಾನ ಕುರುಕ್ಷೇತ್ರದ. ಆಮೇಲೆ ಇನ್ನೊಂದು ಹೇಳ್ತಾರೆ, ಅಲ್ಲಿ ಆ ಕಲಿ ಗೋಳಾಡ್ತಾ ಇರ್ತಾನೆ, ಅಯ್ಯೋ ನನ್ನ ಇವರು ಏನಪ್ಪಾ ಆ ನಾವು ನಮ್ಮ ಕಲಿ ಮಕ್ಕಳು ಆ ಸಮುದ್ರದಲ್ಲಿ ಈಜೆ ಹಡಗುಗಳಲ್ಲಿ ಸಂಚರಿಸ್ತಿದ್ರಲ್ಲ, ಆ ಆಕಾಶದೆಲ್ಲ ಸಂಚರಿಸುವಂತಹ ನನ್ನಂತ ಎಂತ ಇವ್ರನ್ನೆಲ್ಲ ನನ್ನ ಪುತ್ರನೆಲ್ಲ ಕಳ್ಕೊಬಿಟ್ಟೆ ಅಂತ ಕಲಿ ಗೋಳಾಡ್ತಾ ಇರ್ತಾನೆ. ಆಗ ಕುವೆಂಪು ಅವರು ಅಲ್ಲಿ ಬರ್ದಿರುವುದು, ನೀ ಆ ಕಲಿ ಅಂಥವ್ರು ಹೋದ್ರೆ ಏನಾಯ್ತು, ಚಂದ್ರನಲ್ಲಿ ಹೋಗಿ ಉಳ್ಕುವಂಥವ್ರು ಮಂಗಳ ಗ್ರಹಕ್ಕೆ ಹೋಗುವಂತಹ ಆ ನಿನ್ನ ಸಂತತಿ ಬರುತ್ತೆ, ಯಾಕಪ್ಪ ಯೋಚನೆ ಮಾಡ್ತೀಯ ಕಲಿ ಅಂತ ಹೇಳಿ ಆ ಅಲ್ಲಿ ಬರುತ್ತಾ ಪ್ರಸ್ತಾಪ ಬರುತ್ತೆ. ಈ ತರ ತುಂಬಾ ರಾಮಾಯಣ ದರ್ಶನಂತೂ ಅದು ಹೊಸ ವ್ಯಾಖ್ಯಾನನೇ. ಅದನ್ನ ನೋಡ್ತಾ ಹೋದ್ರೆ ಅಲ್ಲಿ ಯಾರನ್ನೂ ಅವರು ಆ ಯಾರನ್ನೂ ಕೂಡ ಇದು ಏನಿದೆ ವ್ಯಕ್ತಿತ್ವ ಕಡಿಮೆ ಮಾಡೋದು, ಮಂತ್ರೆಯನ್ನಾಗ್ಲಿ ರಾವಣನಾಗ್ಲಿ ಯಾರ ವ್ಯಕ್ತಿತ್ವನೂ ಕೂಡ ಕಡಿಮೆ ಮಾಡಲ್ಲ. ಅಲ್ಲಿ ಎಲ್ಲರೂ ಸಮಾನರೇ ಇದ್ದಾರೆ, ಸಮಾನ ತೂಕ ಮಾಡ್ಕೊಂಡು ಬರುವಂತಹ ಅದು ಸಮ ಇದು ರಾಮಾಯಣ ದರ್ಶನಂ. ಆ ಬಗ್ಗೆ ತುಂಬಾನೇ ಅವ್ರದ್ದು ಯಾವುದೇ ಒಂದು ಕೊರಳಿಗೆ ಬೆರಳಿಗೆ ಕೊರಳ್ ಅದೆಷ್ಟು ಏಕಲವ್ಯ ಎಂದು ಅಲ್ಲಿ ಕೆಲವರೆಲ್ಲ ದ್ರೋಣನ ಅವನು ಅವ್ರು ಕಲಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಅದ್ರಲ್ಲಿ ಹೀಯಾಳಿಸ್ತಾರೆ. ಅದಲ್ಲ, ಅದನ್ನ ಓದೋದ್ ಗೊತ್ತಾಗತ್ತೆ ದ್ರೋಣಂದು ಏನು ತಪ್ಪಿರಲ್ಲ, ಆ ಏಕಲವ್ಯ ಆ ದ್ರೋಣಂದು ತಪ್ಪಿಲ್ಲ, ಅರ್ಜುನನ್ ತಪ್ಪು ಅಲ್ಲಿ ಬರುತ್ತೆ. ಆತರ ಆ ಸಾಕಷ್ಟು ಆದ್ರೆ ಅವಂತದ್ರಲ್ಲೆಲ್ಲ ಬರುತ್ತೆ. ಅವನ್ನ ನೀವು ಕುವೆಂಪು ಅವ್ರನ್ನ ಮೈಗೂಡಿಸ್ಕೋಬೇಕು. ಅವರು ಆ ನಿಮ್ಗೋಸ್ಕರನೇ ವಿದ್ಯಾರ್ಥಿಗಳಿಗೋಸ್ಕರನೇ ಬರೆದಿದ್ದಾರೆ, ಆತ್ಮಶ್ರೀಗಾಗಿ ಆ ನಿರಂಕುಶ ಮತಿಗಳಾಗಿ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳಿಗೋಸ್ಕರನೇ ಒಂದು ಪ್ರಬಂಧ ಬರ್ದೆ ಆಗ್ಲೇ ಆ ಕಾಲದಲ್ಲಿಯೇ ಸುಮಾರು ಐವತ್ತರವತ್ತು ವರ್ಷಗಳ ಹಿಂದೆ ಯಾವ್ದು ಯೂನಿವರ್ಸಿಟಿನಲ್ಲಿ ಭಾಷಣ ಮಾಡುವಾಗ ಅದು ಆ ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ. ಆಮೇಲೆ ಅವರ ಇದೇನಿದೆ ವಿಶ್ವಮಾನವ ಸಂದೇಶ ಏನಿದೆ ಅದು ಬಹಳ ಮುಖ್ಯ. ಅವೆಲ್ಲವನ್ನು ಕೂಡ ನೀವು ಮೈಗೂಡಿಸ್ಕೋಬೇಕು. ನನಗೇನಪ್ಪ ಈಗ ತುಂಬಾ ಸಂತೋಷ ಆಗ್ತಾ ಇರೋದು ಅಂದ್ರೆ, ನಮ್ಮ ಅಭಿನಂದನ್ ನಿಮ್ಮಂಗೆ ಈ ಸ್ಟೇಜ್ನಲ್ಲಿ ಯಾವಾಗ್ಲೂ ಭಾಗವಹಿಸರು. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇದ್ರು, ಆಗ ಸಾಕಷ್ಟು ಇದೇನು ಇರ್ಲಿಲ್ಲ, ಸುಮ್ಮನೆ ಇದು ಓಪನ್ ಥಿಯೇಟರ್ ಇತ್ತು. ಆ ಅದೆಷ್ಟು ಸಾರಿ ಭಾಗವಹಿಸಿದಾರೋ ಇಲ್ಲಿ. ಈಗ ನನಗೆ ನಾನು ಗೊತ್ತಿಲ್ಲ ಇದು ಫಂಕ್ಷನ್ ಇರೋದು, ಮೇಲ್ಗಡೆ ಒಂದು ಕ್ಲಾಸ್ ತಗೊಂಡು ನಾನು ಹೋಗ್ತಾ ಇದ್ದೆ ಆ ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಬಂದರು ನನಗೆ ಅದು ಆಕಸ್ಮಿಕವಾಗಿ ಸಿಕ್ಕಿದ್ರು. ನನಗೆ ಈ ಸಮಾರಂಭದಲ್ಲಿ ಪಾಲ್ಗೊಳ್ಳೋಕೆ ಅವಕಾಶ ಕೊಟ್ಟದಕ್ಕೆ ನಿಮ್ಮೆಲ್ರಿಗೂ ವಂದಿಸಿ.